ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCLನಲ್ಲಿರುವಂತಹ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಏನಪ್ಪ ಅಂದರೆ, JPM ಅಂದರೆ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಮುಂದಿನ ನೋಟಿಫಿಕೇಷನ್ ಯಾವಾಗ ಆಗಬಹುದು ಹಾಗೂ KPTCLನಲ್ಲಿ 2972 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದೆ. ಅದು ಮುಗಿದ ನಂತರ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡಬಹುದು ಮತ್ತು ಸೆಕೆಂಡ್ ಲಿಸ್ಟ್ ಬಿಡಲು ಯಾವ ಒಂದು ಮಾನದಂಡಗಳನ್ನು ಇಟ್ಟುಕೊಂಡಿರ್ತಾರೆ ಮತ್ತು ಈ ಹಿಂದೆ ಈ ನೇಮಕಾತಿ ಆದೇಶ ಯಾವ ದಿನದಂದು ಆಯಿತು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಮೊದಲನೇದಾಗಿ KPTCLನಲ್ಲಿರುವಂಥ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಇದು ಬಿಗ್ ನೋಟಿಫಿಕೇಷನ್ ಆಗಿದ್ದು, ಈ ವರ್ಷ 2024-25ರಲ್ಲಿ ದೊಡ್ಡ ನೇಮಕಾತಿ ಅಧಿಸೂಚನೆ ಆಗಿತ್ತು. 2900 ಹತ್ತತ್ರ 3000 ಹುದ್ದೆಗಳು ಕರೆದಿದ್ದರು. ಈಗಾಗಲೇ ಫಿಸಿಕಲನ್ನು ಎಲ್ಲ ನಡೆದಿದೆ. ಇನ್ನು ಸೆಲೆಕ್ಷನ್ ಲಿಸ್ಟ್ ಬಿಡುವಂಥ ಬಾಕಿ ಇದೆ. ಆ ಒಂದು 1:1 ಲಿಸ್ಟ್ ಯಾವಾಗ ಬಿಡುವುದು ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ನೀವು ಅಲ್ಲಿ ಹೋಗಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿರೋದು ನೋಟಿಫಿಕೇಷನ್, ಮುಂದಿನ ಒಂದು ನೋಟಿಫಿಕೇಷನ್ ಯಾವಾಗ ಆಗ್ಬೋದು ಅಂತ ಭಾಳಷ್ಟು ಜನ ಕೇಳ್ತಾಯಿದ್ರಿ ಮತ್ತು ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ಬೋದು ಅಂತ, ಯಾವ ಥರ ಬಿಡ್ತಾರೆ ಅಂತ ಕೇಳಿದ್ರಿ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ ನೋಡಿ ಸ್ನೇಹಿತರೆ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಮುಗಿಯಲು ಒಂದು ವರ್ಷ ಬೇಕು. ನೋಡಿದ್ರೆ ನೀವು 2024ರಲ್ಲಿ ಅರ್ಜಿ ಆರಂಭವಾಗಿದ್ದು, ಈಗ ಕೂಡ ಇನ್ನೂ ಲಿಸ್ಟ್ ಯಾವುದೇ ಲಿಸ್ಟ್ ಬಿಟ್ಟಿಲ್ಲ. ಈಗಾಗಲೇ 6ರಿಂದ 8 ತಿಂಗಳ ಆಗ್ತಾ ಬಂತು, ಇನ್ನೂ ಕೂಡ ಯಾವುದೇ ಲಿಸ್ಟ್ ಬಿಟ್ಟಿಲ್ಲ. ಇನ್ನೂ ಹೋಗುತ್ತೆ. ಒಂದು ವರ್ಷ ಒಟ್ಟಲೆ ನಿಮಗೆ ನೇಮಕಾತಿ ಆದೇಶ ಮತ್ತು ಸೆಕೆಂಡ್ ಲಿಸ್ಟ್ ಬಿಡುವಂಥ ಸಾಧ್ಯತೆ ಇರುತ್ತೆ. ಸೆಕೆಂಡ್ ಲಿಸ್ಟ್ ಬಿಡ್ತಾರೆ. ಅದಕ್ಕೂ ಮುಂಚೆ ನಿಮ್ಮ ಒಂದು KPTCLಲ್ಲಿ ಜೂನಿಯರ್ ಪವರ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಹಿಂದಿನ ನೇಮಕಾತಿ ಆದೇಶ ಯಾವಾಗ ಆಯಿತು ಅಂದರೆ 21-22ರಲ್ಲಿ, 2021-22ರಲ್ಲಿ ಆ ಒಂದು ನೇಮಕಾತಿ ಪ್ರಕ್ರಿಯೆ ನಡೆದಿದೆ. ಜೂನ್ 30, 2022ರಂದು ಆ ಒಂದು ಹುದ್ದೆಗಳ ಒಂದು ಫೈನಲ್ ಆದೇಶ ಪತ್ರವನ್ನು ನೀಡಿದ್ದಾರೆ. ನಂತರ ಜುಲೈ ಆಗಸ್ಟ್ನಲ್ಲಿ ಸೆಕೆಂಡ್ ಲಿಸ್ಟ್ ಬಿಟ್ಟಿದ್ದಾರೆ. ಹೀಗಾಗಿ ಈ ವರ್ಷ ಕೂಡ KPTCLನಲ್ಲಿರುವಂತಹ 2972 ಹುದ್ದೆಗಳ ನೇಮಕಾತಿ ಆದೇಶ ಆದ ನಂತರ ಸೆಕೆಂಡ್ ಲಿಸ್ಟ್ ಬಿಡುವ ಸಾಧ್ಯತೆ ಇದೆ. ಸೆಕೆಂಡ್ ಲಿಸ್ಟ್ ಬಿಟ್ಟೇ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬಿಡ್ಬೋದು, ಬಿಡದೇ ಇರ್ಬೋದು. ಆ ಒಂದು ಸೆಕೆಂಡ್ ಲಿಸ್ಟ್ ಹೇಗೆ ಬಿಡ್ತಾರೆ, ಏನು ಆದರೆ ಬಿಡ್ತಾರೆ ಅಂತ ಇಲ್ಲಿ ಹೇಳ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಎಲ್ಲ ನೇಮಕಾತಿ ಆದೇಶ ಆದ ನಂತರ ಯಾವುದೇ ಆ ಅಭ್ಯರ್ಥಿ, ಆಯ್ಕೆಯಾದ ಅಭ್ಯರ್ಥಿ ತನಗೆ ಇಂಟ್ರೆಸ್ಟ್ ಇರದೇ ಕಾರಣ ಆ ಒಂದು ಆದೇಶ ಪತ್ರ ತೆಗೆದುಕೊಳ್ಳದಿರುವುದು ಈ ಒಂದು ಸೆಕೆಂಡ್ ಲಿಸ್ಟಿಗೆ ಕಾರಣ ಆಗುತ್ತೆ. ಸೆಕೆಂಡ್ ಲಿಸ್ಟ್ ಬಿಡಲು ಅನುಕೂಲ ಆಗುತ್ತೆ. ಮತ್ತು ಒಬ್ಬ ಅಭ್ಯರ್ಥಿ ಜೂನಿಯರ್ ಪವರ್ ಮ್ಯಾನ್ಗೂ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಯಾವ ಎರಡೂ ಹುದ್ದೆಗಳಿಗೂ ಆಯ್ಕೆ ಆಗಿರುತ್ತಾನೆ. ಅದರಲ್ಲಿ ಒಂದು ಹುದ್ದೆ ಮಾತ್ರ ನೇಮಕಾತಿ ಆದೇಶ ಆಗುತ್ತೆ, ಇನ್ನೊಂದು ಹುದ್ದೆ ಸೆಕೆಂಡ್ ಲಿಸ್ಟ್ನಲ್ಲಿ ಬರುತ್ತೆ. ಮತ್ತು ನೇಮಕಾತಿ ಪ್ರಾಧಿಕಾರವು ಆ ನೇಮಕಾತಿ ಆದೇಶ ಕೊಡುವಾಗ ಅಸಭ್ಯ ಮತ್ತು ದುರ್ವರ್ತನೆ ಅಂತ ಕಂಡು ಬಂದಾಗ ಆ ಒಂದು ಅಭ್ಯರ್ಥಿತನವನ್ನು ರದ್ದುಪಡಿಸಿ ಪುನಃ ಸೆಕೆಂಡ್ ಲಿಸ್ಟ್ನಲ್ಲಿ ಮತ್ತೋರ್ವ ಅಭ್ಯರ್ಥಿಯನ್ನು ಸೆಲೆಕ್ಟ್ ಮಾಡ್ತಾರೆ. ಹೀಗೆ ಈ ಒಂದು ಸೆಕೆಂಡ್ ಲಿಸ್ಟ್ ಬಿಡುವಂಥ ಪ್ರೊಸೆಸ್ ಆಗಿದೆ. ನೋಡಿ ಸ್ನೇಹಿತರೆ, ಸೆಕೆಂಡ್ ಲಿಸ್ಟ್ ಬಿಡಬೇಕಂದ್ರೆ ಈ ಒಂದು ಮಾನದಂಡಗಳು ಬೇಕು. ಏನಾದರೆ ಆದೇಶ ಪತ್ರ ತೆಗೆದುಕೊಳ್ಳದಿರುವುದು ಮತ್ತು ನೇಮಕಾತಿ ಆದೇಶ ಪತ್ರ ದಿನಾಂಕದಂದು ಹೋಗದಿರುವುದು ಮತ್ತು ಎರಡು ಹುದ್ದೆಗೆ ಒಬ್ಬ ಆಯ್ಕೆ ಆದರೆ ಮತ್ತು ಇತರೆ ಕಾರಣಗಳಿಂದ ನೀವೊಂದು ಸೆಕೆಂಡ್ ಲಿಸ್ಟ್ ಬಿಡುವ ಸಾಧ್ಯತೆ ಇರುತ್ತೆ. ಈ ಒಂದು ಆದೇಶ ಪತ್ರ ಸೆಕೆಂಡ್ ಲಿಸ್ಟ್ ಬಿಡುವುದು ರೇರ್. ಅಂದರೂ ನಿಮ್ಮ ಒಂದು ಹಣೆ ಬರಹದಲ್ಲಿ ನಿಮ್ಮ ಒಂದು ಈ ಒಂದು ಹುದ್ದೆ ಇದ್ದರೆ ನಿಮಗೆ ಸೆಕೆಂಡ್ ಲಿಸ್ಟಲ್ಲಿ ನಿಮ್ಮ ಸ್ಕೋರ್ ಲಿಸ್ಟನ್ನು ಕುಂದಿರುವ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲರೂ ಕಡಿಮೆ ಸ್ಕೋರ್ ಇದ್ದವರು ಹೋಪ್ ಬಿಡಬೇಡಿ, ನಿಮ್ಮದು ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ಅಥವಾ ಡಾಟಾ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.